ಸ್ನೇಹಿತರೆ, ನಿಮಗೆ ಗೊತ್ತಾ, ಒಂದು ಕ್ಷಣದ ಸಂತೋಷಕ್ಕಾಗಿ ನಿಮಗೆ ನೀವೇ ಎಷ್ಟು ದೊಡ್ಡ ನಷ್ಟವನ್ನು ಮಾಡುತ್ತಿದ್ದೀರಿ. ನೀವು ಯೌವನವನ್ನು ಪ್ರವೇಶಿಸಿದ ತಕ್ಷಣ ನೀವು ದುಡಿದು ನಿಮ್ಮ ಹೆತ್ತವರನ್ನು ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಆದರೆ ನೀವು ಏನು ಮಾಡುತ್ತಿದ್ದೀರಿ ಗೊತ್ತಾ? ಕೇವಲ ಐದು ನಿಮಿಷದ ಸುಖಕ್ಕಾಗಿ ನಿಮ್ಮ ಅತ್ಯಮೂಲ್ಯ ವಸ್ತು ನೀವು ಅದನ್ನು ಚರಂಡಿಗೆ ಸುರಿಯುತ್ತೀರಿ. ಆದರೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಒಂದು ಪ್ರಮುಖ ವಿಷಯವೆಂದರೆ, ಒಮ್ಮೆ ಕಳೆದು ಹೋದ ಹಣವನ್ನು ನೀವು ಮತ್ತೆ ಸಂಪಾದಿಸಬಹುದು. ಆದರೆ ಒಮ್ಮೆ ಸಮಯ ಕಳೆದು ಹೋದರೆ ನೀವು ಏನು ಬೇಕಾದರೂ ಮಾಡಿ, ಆ ಸಮಯ ಎಂದಿಗೂ ಹಿಂತಿರುಗುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬ್ರಹ್ಮಚರ್ಯದ ಪ್ರತಿಜ್ಞೆ ಮುರಿದು ಏನು ಸಂಭವಿಸಿದರೂ ನಾಳೆಯಿಂದ ಅದನ್ನ ಮಾಡುವುದಿಲ್ಲ ಎಂದುಕೊಳ್ಳುತ್ತಾನೆ. ಆದರೆ ಮರುದಿನ ರಾತ್ರಿ ಅವನು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುತ್ತಾನೆ. ನಂತರ ಮತ್ತೆ ಅದೇ ಸ್ವತಃ ದೊಡ್ಡ ಭರವಸೆಗಳನ್ನು ನೀಡುತ್ತಾನೆ. ಆದರೆ ಸ್ನೇಹಿತರೆ, ಇದು ನಿಮಗೆ ತಿಳಿದಿದೆ, brahmacharya ನಾಶ ಮಾಡುವುದನ್ನ ನೀವೇಕೆ ತಡೆಯಲು ಸಾಧ್ಯವಿಲ್ಲ? ಸ್ನೇಹಿತರೆ, ಬಹುಶಃ ನೀವು ತಪ್ಪು ವಿಷಯಗಳನ್ನು ನೋಡುವ ಮೂಲಕ ನಿಮ್ಮ ಸ್ವಂತ ಅವನತಿಗೆ ಹಲವು ಬಾರಿ ಕಾರಣವಾಗಿರಬಹುದು. ಆದರೆ ನಿಮಗೆ ತಿಳಿದಿದೆ, ಇದೆಲ್ಲವೂ ನಿಮ್ಮ ಹದಿಹರೆಯದಲ್ಲಿ ಪ್ರಾರಂಭವಾಯಿತು. ನಿಮ್ಮ ಹದಿಹರೆಯದ ವರ್ಷಗಳು ಪ್ರಾರಂಭವಾಗುತ್ತಿದ್ದಂತೆ, ಆದರೆ ನಿಮ್ಮ ಹದಿಮೂರನೇ ವಯಸ್ಸಿನಿಂದ ಆಟಿಕೆಗಳು ಮತ್ತು ಚಾಕಲೇಟ್ಗಳು, ಈ ಎರಡು ವಿಷಯಗಳನ್ನು ಮಾತ್ರ ನೀವು ಇಷ್ಟಪಟ್ಟಿದ್ದೀರಿ. ಅವುಗಳಲ್ಲಿ ಒಂದು ದೇಹದಲ್ಲಿ ವಜ್ರಶಕ್ತಿಯು ವೇಗವಾಗಿ ಹೆಚ್ಚಾಗಲು ಪ್ರಾರಂಭಿಸುತ್ತಿದೆ ಮತ್ತು ಅಲ್ಲಿಂದ ವಿರುದ್ಧ ಲಿಂಗದ ಮೇಲೆ ಆಕರ್ಷಣೆಯು ತುಂಬಾ ತೀವ್ರವಾಗುತ್ತಿದೆ. ಆದರೆ ಇಂದು brahmacharya ಸರಿಯಾದ ಬೋಧನೆಗಳನ್ನು ಪಡೆಯದ ಕಾರಣ ಯುವಕರಿಗೆ ಇದು ತಿಳಿದಿಲ್ಲ. ಈ brahmacharya ಶಕ್ತಿಗೆ ತನ್ನ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆ ಎಂದು ಅವನು ಅರಿತುಕೊಂಡಾಗ ಅವನು ಕೇಳುವ ಮಾತುಗಳಿಂದ ಪ್ರಭಾವಿತನಾಗುತ್ತಾನೆ. ಆದರೆ ಯಾವುದೇ ಸರಿಯಾದ ಗೈಡ್ಲೈನ್ ಇಲ್ಲದ ಕಾರಣ ತನ್ನ ತಪ್ಪುಗಳನ್ನು ಸಾಮಾನ್ಯವೆಂದು ಪರಿಗಣಿಸುತ್ತಾನೆ ಮತ್ತು ತಪ್ಪು ನಡವಳಿಕೆಯಲ್ಲಿ ತೊಡಗುತ್ತಾನೆ. ಆದರೆ ಇದೀಗ ಅವನು ಹದಿಮೂರರಿಂದ ಬ್ರಹ್ಮಚರ್ಯದ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ಕೊಟ್ಟಾಗ ಇಪ್ಪತ್ತು ವರ್ಷ ವಯಸ್ಸಿನವರೆಗೆ ಬ್ರಹ್ಮಚರ್ಯವು ನಿಮ್ಮ ಮೇಲೆ ಗರಿಷ್ಠ ಪರಿಣಾಮವನ್ನು ಬೀರುತ್ತದೆ. ಮತ್ತು ಯೌವನದಲ್ಲಿ ಉತ್ಪತ್ತಿಯಾಗುವ ಈ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ನೀವು ಎಲ್ಲವನ್ನೂ ಸಾಧಿಸಬಹುದು. ಇತರ ಜನರಿಗೆ ಅಸಾಧ್ಯವೆಂದು ತೋರುವುದನ್ನು ನೀವು ಮಾಡಬಹುದು. ನಿಮ್ಮ ಗೆಲುವು ದೊಡ್ಡದಾಗಿರುತ್ತದೆ, ಆದರೆ ಹೋರಾಟವು ದೊಡ್ಡ ಉದ್ದೇಶಕ್ಕಾಗಿ ಮಾತ್ರ ಇರುತ್ತದೆ. ಅಲ್ಲಿ ಹಿಂದಿನ ದಿನಗಳಲ್ಲಿ ಹೆಚ್ಚಿನ ಹುಡುಗರು ಏಕೈಕ ಹೋರಾಟವೆಂದರೆ ಸ್ನೇಹಿತರ ವಲಯದಿಂದ ಹೊರಬರುವುದು. ಹಾಗೆ ಹುಡುಗಿಯರು ಇದನ್ನೇ ಮಾಡುತ್ತಾರೆ. ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲಿ brahmacharya ಇಲ್ಲದೆ ಜನರು ಎಷ್ಟು ಮೋಜು ಮಾಡುತ್ತಾರೆ ಎಂದು ನಾವು ನೋಡುತ್ತೇವೆ. ಅವರು ತಮ್ಮ ಮನಸ್ಸಿಗೆ ಬಂದಿದ್ದನ್ನು ಮಾಡುತ್ತಾರೆ, ತಿನ್ನುತ್ತಾರೆ ಮತ್ತು ಕುಡಿಯುತ್ತಾರೆ, ರಾತ್ರಿ ಇಡೀ ಕಾರುಗಳಲ್ಲಿ ತಿರುಗಾಡುತ್ತಾರೆ. ಅದು ಮೋಜು, ಯಾವುದೇ ಪ್ರಮುಖ ಕೆಲಸಕ್ಕಾಗಿ ಅಲ್ಲ. ನಂತರ ಅವರಿಗೆ ಏನಾಗುತ್ತದೆ ಎಂಬುದನ್ನು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿದರೆ, ತಮ್ಮ ಹೆತ್ತವರನ್ನು ನಿರ್ಲಕ್ಷಿಸಿ ಶಿಸ್ತಿನ ಜೀವನವನ್ನು ನಡೆಸಿದಾಗ ಅವರು ಮೋಜು ಮಾಡುತ್ತಿದ್ದಾರೆ ಎಂದು ನೀವು ಎಂದು ಹೇಳುವುದಿಲ್ಲ. ಕೆಲವೊಮ್ಮೆ ಅವರು ಅಂತಹ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಅವರು ವೈದ್ಯರಿಗೆ ಸರಿಯಾದ ಸಮಸ್ಯೆಯನ್ನು ವಿವರಿಸಲು ಸಾಧ್ಯವಾಗುವುದಿಲ್ಲ. ಈ ವಿಡಿಯೋ ನೋಡುವಾಗ ನಿಮ್ಮ ಎರಡು ಕೈಗಳನ್ನು ಒಮ್ಮೆ ನೋಡಿಕೊಳ್ಳಿ. ಇದೇ ಕೈಗಳು, ಇವುಗಳ ಆಧಾರದ ಮೇಲೆ ನೀವು ಇತಿಹಾಸವನ್ನು ನಿರ್ಮಿಸಬಹುದು, ನಿಮ್ಮ ಜೀವನವನ್ನು ಉತ್ತಮವಾಗಿಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.